ಯಾರಿಗೆ ಕಾಣवलं ಕಾಣಸಂವಲ್ಲ ಹ ಬೇಡಂವಲ್ಲ ಹ ಹೌದು ಎಲ್ಲ ಬೇಡಲ್ಲ ನೀ ಹೇಳ್ತೀರಿ ಹೌದು ಆದ್ರೆ ಜಗದಾಗ್ ನನ್ನ ತಾಯಿ ದೊಡ್ಡಕ್ಕೆ ದಾಳೋ ಹೌದು ಸತ್ಯವಾನ ಸಾವಿತ್ರಿ ಏನು ಮಾಡಿದ ಅಂತ ಏನು ತನ್ನ ಗಂಡನ ಪ್ರಾಣ ಹೊಳೆ ತಂದಾಳ ಅಂತ ಏನು ಮಾಡಿದ ಅಂತ ಮಸ್ತರ ಗಂಗವ್ನ ಕಿರಾಂಗಿಲ್ಲ ಬರೀ ಕಲ್ಲ ಕಾಣ್ತತಿ ಅಂತ ಹೇಳಿದ್ ನಾವು ಅಲ್ಲಿ ಗಂಗ ಇರ್ಬೇಕಾದ್ರೆ ನಮ್ಮ ಮಡಿರಾಜ ಆದಾಗ ನೀನ್ ಗಂಗವ್ವ ಆದ್ರಾ ಕಿರುತನ ಆಟ ನಮ್ಮ ಮಡಿರಾಜ ಯಾವಾಗ ನೋಡ ಆಟ ಕಟ್ಟ ಇರ್ತಾಳು ಆದ್ರ ನಮ್ಮ ಸಮುದ್ರ ನಾಥಕ್ ಹೋಗ ಅಲ್ಲಿ ನಮ್ಮ ಸಮುದ್ರನಾಥ ಅಂತ ಕ್ವಾದಿ ಅಂದ್ರೆ ಅಲ್ಲಿ ಅಂದ್ರೆ ನೀರು ಆಗ್ಯಾವನ ಆ ನಮ್ಮ ಸಮುದ್ರನಾಥಕ ದಡ ಅನ್ನುವಂತಂದ್ರೆ ಏನರ ಐತನ ಅಳತಿನೂ ಹತ್ತಂಗಿಲ್ಲ ಈ ಕಡೆ ತೆಳಗ ನೋಡ್ತೀನಂದ್ರೆ ಇದು ಹತ್ತಂಗಿಲ್ಲ ದಡ ನೋಡ್ತೀನಂದ್ರೆ ಆ ಕಡೆ ಹತ್ತಂಗಿಲ್ಲ ಯಾಕಂದ್ರೆ ಹಂತವನು ಹಂತವನ ಒಳಗೆ ನೀ ಮುಂದೆ ಹೇಳ ಇಟ್ಟಿದ್ದು ಹೇಳಬೇಡ ಆತನ ಹೇಳಿ ಹೌದಲ್ವ ಇನ್ನೊಂದು ಮಾತು ಏನು ಕೇಳ್ತಾರ್ರಿ ಮಾಸ್ತರ ಏನು ಕೇಳೋರು ಏನಂತ ಕೇಳ್ತಾರ ಸತ್ಯವಾನ ಸಾವಿತ್ರಿ ತನ್ನ ಗಂಡನ ಪ್ರಾಣ ಮರಳಿ ತಂದಾಳು ನಿಮ್ಮ ಗಂಡಮಕ್ಳ ಒಳಗೆ ಯಾರ ಯಾರ ಯಾರು ಹೊತ್ತು ಏ ಬಾಳ ದೂರ ಏನು ಹೋಗಬೇಡ ವಿದ್ಯಾ ಸತ್ಯ ಸಾವಿತ್ರಿ ಏನ್ ಮಾಡ್ಯಾಳು ಗಂಡನ ಪ್ರಾಣ ತಂದಾಳತ್ತ ಆದ್ರೆ ನಿಮ್ಮವ್ರ ಒಳಗೆ ಯಾರು ತಂದಾರ ಕೇಳ್ತಾಳಕೆ ಆದ್ರೆ ನಮ್ಮವ್ರ ಒಳಗೆ ತರ್ಬೇಕಾದ್ರೆ ಇದೇಗಾದ್ರೂ ಹೇಳಿ ನೀಗಾದ್ರೂ ಹೇಳ್ತಾರೆ ಕೇಳುವ ಆ ಏನು ಏನ್ ಮಾಡ್ಯಾಳ ಅಂದ್ರೆ ಪರಶುರ ಯಾ ಮಜಕಿನ ಕಡಿ ಅಂದಾಗ ತಾಯಿನ್ನ ಕಡದಾನು ಆದ್ರೆ ಹೊಳಿ ಮಂತ ಎಲ್ಲಮನೆ ತಂದನಲ್ಲ ಅವಳಿ ಹೊಳಿ ಬೇಡಾನು ಎಲ್ಲಮನೆ ಹೊಳಿ ತಂದನ ಅವನು ಮಾತೆ ನಿನ್ನೆ ಹುಡುವಾಗಿತ್ತಿ ಯಾಕಂದ್ರ ಜಮದಗನಿ ಕಡಿ ಅಂದಾಗ ಹೊರದಾನು ಹೌದು ಮತ್ತೆ ಹೊಳಿ ಅವ ಪಡದಾನು ತಾಯಿ ಬೇಕಂದಾಗ ಅಂದಾಗ ಮತ್ತೆ ಹೊಳಿ ಅವ ಜೀವ ತಮಾಡಾನು ಆ ಪರಶರಮ ಬೇಡವಾಗಿ ಅಲ್ಲಾ ಯಾಕಂದ್ರ ಸತ್ತಕ್ಕಿನ ಹೊಳಿ ತಂದನಲ್ಲ ಪರಶುರಾಮ ಮತ್ತೆ ಯಾರ ತಾಯ್ದಲತ್ತು ನೀ ಹಂಗೆ ಹೇಳ್ತೇವ ದೇವ ಇದ್ಯಾ ಏ ನಮಗಂಡ ಮಕ್ಕಳೊಳಗ ಏನ್ ಆಗ್ಲಿ ಆಗ್ಲಿಕ್ಕಿ ತಾಸು ಒಳಗಾಗ್ತೈತಿ ಯಾಕ ಏ ಅಂದ್ರೆ ಯಾಕ ಏ ಇನ್ನ ಇಪ್ಪತ್ ಸಲ ಅನ್ನೋಣ ಏ ಅನ್ಬೇಕಾದ್ರೆ ಒಂದು ತಗದಾಗೈತೆ ಏ ಅನ್ಬೇಕಾದ್ರೆ ಏನ್ ತಗದಾಗೈತಿ ಈಗ ಸದ್ದ ಏನ್ ಮಾಡ್ಯಾರ ಸೋಳೂರ ಗ್ರಾಮದವ್ರ ತರಬೇಕಾದ್ರೆ ಒಂದು ಹೆಣ್ಣ ಗಂಡ ತಂದಾರು ಶಂಬ ಶಕ್ತಿ ಒಕ್ಕದ ನಡ್ಬೇಕಾದ್ರೆ ಹೆಂಗಾಗೈತಿ ಗಂಡ ಏನ್ ತಂದಿಲ್ಲ ಟೇಜಿನ ಮೇಲೆ ನಿಲ್ಸಾರು ವಿದ್ಯ ಅವರೇನ್ ನಮ್ನೇನು ಸುಮ್ಮನೆ ನೋಡಾಕ ಕೇಳಿ ತಂದ ಕರಿಶಾರ ಏ ತಾಯಿ ಅಂದ್ರ ನಿಮ್ಮ ಹೂವು ಅಂದ್ರ ಹೆಣ್ಣ ಪರಮಾತ್ಮ ಅಂದ್ರ ಗಂಡ ಇಬ್ಬರು ಗಂಡ ಹೆಚ್ಚಿದ್ರು ಆ ಗಂಡ ಹೆಂತಿ ನಡಬಾರಕ ಹೆಂಗ ಹೆಂಗ್ ಅಂತ ಹೇಳಾಕಿಲಿ ಕರಿಶ್ಯಾರ ಅಂದ್ರ ನೀನ ತಿಳುಪ್ಪ ಯಾಕಂದ್ರ ಹೀತಿ ಏನದು ಬಿಟ್ಟು ಅಕ್ಕಿ ಏನಕ್ ಬರ್ತದ ಜನ ಏನ್ ಸಾಲಿಯರ ಎಲ್ ಕತ್ತ ಮೂರು ಮಂದಿ ಒಂದು ಅವತ್ತ ಹೇಳ್ತಾನೆ ಏನತ್ತ ಗುರು ಜಂಗಮ ಏನೇನು ಹೇಳ್ಯಾನು ಗುರು ಜಂಗಮಂದ್ರ ಏನು ಆಕರೆ ಅಂತ ಗುರು ಜಂಗಮ್ರ ಅವರಿಗೆ ಅಂದ ಸಾವಿಲ ಮರಣ ಇಲ್ಲ ಗುರು ನನಗೆ ಮಂಗಲನಾ ತಾತ ಅಣ್ಣ ಹೌದು ಜಂಗಮೃತ ಜಂಗಮ್ರ ತ್ಯಾಗಿಗೆ ಹೌದು ಸಾಧುರಿಗೆ ಅಂದ ಜಂಗಮರಿಗೆ ಸಾಧುರಿಗೆ ಅಂದೆಂದೆ ಅಹ ಜನನ ಮರಣ ಸಾವ ಕೇಡ ಎಂದು ಇಲ್ಲ ಗುರು ಮಲ್ಲಿ ನಾ ತಾತ ಅಂದು ಹೋಗ್ಯಾನಿ ಹಾ ಹಾ ಅಂಗವ್ಯಸತಿ ಲಿಂಗ ವ್ಯಪತ್ತಿ ಅತಿ ಯಾರು ಹೇಳ ಯಾರು ಹೇಳು ನಿನ್ನ ಹಾಕ ಮಹದೇವಿನ ಏ ಒಂದ ಮಾತಾ ನೀನ್ ಏನು ಕೇಳಿನಿ ನಿನ್ನ ಹಾಕ ಮಹದೇವಿ ಅಂತ ಹೆಚ್ಚಿನ ಹಕ್ಕಿದ್ರೆ ಆದ್ರೆ ಕಿದ್ರ ಆದ್ರ ನೀವಾಗ ಯಾಕೆ ನೆನ್ಸಿಲ್ಲ ಯಾರು ನೆನಸ ನಮ್ಮ ಮಲ್ಲಿಕಾರ್ಜುನ ಯಾಕೆ ನೆನ್ಸಾಳು ನಿಮ್ಮ ಯಾಕೆ ನೆನ್ಸಿಲ್ಲ ಪ್ರಶ್ನೆ ಮಾಡಿ ಹೋಗಿನಿ ಅದನ್ನೇನ್ ಆದ್ರ ಗಣಪತಿ ಒಂದು ಕೇಳ್ತಾಳ ನೋಡಿ ದೊಡ್ಡ ವಿಷಯ ಕೇಳುತ್ತ ಗಣಪತಿ ಏನ್ ಕೇಳ್ತಾಳು ನಾ ಅದನ್ನ ಬೇಕಂತೇಳಿ ಬಿಟ್ಟು ಹೋಗಿನಿ ಅದನ್ನ ಮಾತು ಪುಟ್ಟ ಏ ಗಣಪತಿ ನಿಮ್ಮ ಮಗ ನಿಮ್ಮ ಮಗಾದ ಹೇಳ್ತೇನೆ ನಾ ಏನ್ ಬಿಟ್ಟು ಹೋಗಿಲ್ಲ ಆ ಗಣಪತಿ ಮಗ ಮಗಾದ ಹೆಂಗ ಮಗ ಆಕೆಗೆ ಒಂದ ಭ್ರಾಂತಿ ಹಂಗಪ್ಪ ಪಾರ್ವತಿ ಮಗ ಗಣಪತಿ ಅಕ್ಕಿಗೆ ಒಂದ ನಿನಗೆ ಅಂತ ಆದ್ರಾಂತಿ ಬಂದೈತಿ ಅಂದ್ರೆ ನಿನ್ನ ಪಾರ್ವತಿ ತಯಾರು ಮಾಡ್ಬೇಕಾದ್ರ ಗಣಪತಿನ ನಾನು ಮಾಡಿದ ನಿನ್ನಲ್ಲಿ ಹಂಕಾರ ಬಂದ್ರೆ ನಿನ್ನ ಗಣಪತಿನ ತಯಾರು ಮಾಡಿದಕ್ಕೆ ಪಾರ್ವತಿ ಯಾಕಂದ್ರೆ ಪಾರ್ವತಿ ತಗದು ಗೊಂಬೆ ಮಾಡ್ಬೇಕಾದ್ರ ಆಕೆನ ಪ್ರಥಮದಾಗ ಗಣಪತಿನ ಮಾಡಿಲ್ಲ ಮಂಗಲ ಮೂರ್ತಿನ ಮಾಡ್ಯಳಿದ್ಯಾ ಮಂಗಲ ಮೂರ್ತಿ ಅಂತ ಹೆಸರು ಇಟ್ಟಾಳ ಅದಕ್ಕೆ ಗಣಪತಿ ಅಂತ ಹೇಳಿ ಕರ್ನಾರಣ್ಣ ಸೂರು ಬಾರಿಸಿ ಬರ್ಕೋಣ ಆಕೆದ ಬಾಳ ನಡೆದೈತೆ ಅಂತ ಹೇಳತ್ತಿದ್ದೇನ ಆಕಿ ನರ ಇಲ್ಲಿ ಮುಂದ ರಾಗ ಮಾಡ್ತೈತೆ ಇಲ್ಲಿ ಮುಂದೆ ರಾಗ ಮಾಡ್ತೈತೆ ಅಲ್ಲಿ ಹೆಂಗ್ ಹೋಗಿ ಬಂದ ನಾನು ನೀರು ಕೊಡೋ ತಮ್ಮ ಅದ್ಕೆ ಹೇಳ್ತಾರ ಇರ್ಲಿ ಯಾಕಂದ್ರೆ ನೋಡು ಎಲ್ಲ ಬಲ್ಲವ್ರಿಲ್ಲ ಬಲ್ಲವರು ಬಾಳಿದ್ರು ಸಹಿತ ಸಾಹಿತ್ಯ ಎಲ್ಲವ್ರಿಲ್ಲ ಸಾಹಿತ್ಯ ಎಲ್ಲರಲ್ಲಿ ಇದ್ರು ಸಹಿತ ಸುಖವಿಲ್ಲ ಸರ್ವಜ್ಞ ಅಂತ ಯಾಕಂದ್ರ ಹ ಒಬ್ಬರು ಮಾಡಿದಾಗ ಒಬ್ಬರು ಬರಂಗಿಲ್ಲ ಬರಂಗಿಲ್ಲ ಮಾಡ್ಲಿ ನಾಯ್ನ್ ಬಿ ಆಡನಂಗಿಲ್ಲ ಅವ್ರವ್ರ ಅವ್ರು ಮಾಡ್ಕೋತ ಹೊಂಟಾರು ಹೆಸರಿಟ್ರು ಮಂಗಲ ಮೂರ್ತಿ ಅಂತ ಹೆಸರಿಟ್ಟಾರ ಮಂಗಲ ಮೂರ್ತಿ ಅಂತ ಹೆಸರಿಟ್ಟ ಅದಕ್ಕೆ ಏನು ಮಾಡ್ಯಾಲ ನಿನ್ನ ಪಾರ್ವತಿ ಅದಕ್ಕೆ ಜೀವಕಾಲ ತುಂಬಾ ಕಾಕಿ ಕೈಲಿ ನೀಗಿಲ್ಲ ಪಾರ್ವತಿಗೂ ಯಾರು ಜೀವಕಾಲ ತುಂಬ್ಯಾರ ನನ್ನ ಪರಮಾತ್ಮ ಲೋಕ ಸಂಚಾರ ಮಾಡಾಕತ್ತು ಹೋದ ಆವಾಗ ಪಾರ್ವತಿ ಪರಮಾತ್ಮ ಇಲ್ಲದ ಸಮಯದಾಗ ಜಳಕ ಮಾಡ್ಬೇಕಂತ ಒಳಗ ಹೋದಳು ಒಳಗ ಹೋಗಿ ಏನು ಮಾಡ್ತಾಳು ಮೇ ಎಲ್ಲ ತಿಕ್ಕೊಂಡಳು ಅವಾಗ ಮಣ್ಣು ಹೊಡ್ತು ಒಂದ್ ಮುಟ್ಟಿಗೆ ಮಣ್ಣು ಹೊಡತ್ತೆ ಅದು ಮತ್ತೆ ಒಂದು ಒಂದ್ ಮುಟ್ಟಿಗೆ ಈಗ ನಾವು ಮಾನವರೆಲ್ಲ ನೋಡು ಜಲಕ ಮಾಡಿದ್ರೆ ಒಂದ್ ಎಂಟು ದಿವಸ ಜಲಕ ಬಿಟ್ರ ಜಲಕ ಹೋಗಿ ಮೇಯ್ ತುಕೊಂಡ್ರ ಎಂಟು ಮನ ಹೊಡತೈತಿ ಮಾಸ್ತರ ಒಂದ್ ಶಣಿಟ್ಟಿ ಎಂಟು ಮಣ್ಣು ಹೊಣತೈತಿ ಆದ್ರೆ ಪಾರ್ವತಿ ಒಮ್ಮೆ ಒಂದು ಮುಟ್ಟಿಗೆ ಮಣ್ಣು ಹೊಂಟೈತಿ ನಿನ್ನ ಪಾರ್ವತಿ ಒಂದು ಮುಟ್ಟಿಗೆ ಮಣ್ಣು ಹೊಣಬೇಕಾದ್ರ ವಿದ್ಯಾ ಎಂಟು ದಿನ ಜಲಕ ಬಿಟ್ಟದ ಎಂಟು ದಿನ ನಿಮ್ ಜಲಕ ಜಲಕಾಯ್ ಬಿಟ್ಟದ ಯಾಕಂದ್ರ ಜಲಕ ಮಾಡಬೇಕಾದ್ರೆ ಎದಕ್ ಮಾಡಬೇಕು ನನ್ನ ಜೀವಾತ್ಮಕ ಜಲಕ ಬೇಕಾಗಿಲ್ಲ ಈ ಕೊಳಕ ದೇಹ ಜಲಕ ಮಾಡ್ಬೇಕಾಗೈತಿ ನನ್ನ ಆತ್ಮ ಅನ್ನುವಂತವನು ಒಳಗಿನ ಪರಮಾತ್ಮಗ ಜಲಕ ಮಾಡಕ್ ಬಂದಿಲ್ಲ ನಿನ್ನ ಒಂದ್ ದಿನ ಜಲಕ ಮಾಡಲ್ದ ಹಂಗ ಕುಣಿಸ್ ಬಂದ್ ಎಂಟು ದಿನ ಕುಣಿಸ್ ಅಂದ್ರೆ ಇದು ಏನ್ ಮಾಡಕ್ ಹತ್ತೈತಿ ಪಲ್ಸನ ಆರಾಕತ್ತೈತಿ ಇದೆ ಶರೀರ ಅನ್ನುವಂಥದ್ದು ಅದರ ಸಂಬಂಧ ಈ ಜಲಕ ಮಾಡಬೇಕಾದ್ರೆ ನಿನಗ ಮಾಡ್ಬೇಕಾಗೈತಿ ஒவ சொக்க உணிஸ்தலக்க அதுக்கு ஏன் ரூ ಮಂಗಲ ಮೂರ್ತಿನ ಸಜ್ಜು ಮಾಡಿಲ್ಲ ತಗದ ಮಂಗಲ ಮೂರ್ತಿ ಸಜ್ಜು ಮಾಡ್ಲಿಕ್ಕೆ ತುಂಬಾ ಕಿಕ್ಕಿಗೆ ಬರಲಿಲ್ಲ ಪಾರ್ವತಿ ಅವಾಗ ಪರಮಾತ್ಮನ ಹಾದಿ ಕಾಯ್ತಾಳು ಪರಮಾತ್ಮ ಲೋಕ ಸಂಚಾರ ಮಾಡಕ್ ಹೋಗ್ತ ಇನ್ ಇದು ಮಂಗಲ ಮೂರ್ತಿನ ತಯಾರು ಮಾಡಿ ಬಿಟ್ಟಂಗೆ ಮಣ್ಣಿನಿಂದ ತಯಾರ ಐತಿ ಮಣ್ಣಿನಿಂದ ಅಂದ್ರೆ ಇದನ್ನ ಬಹಳ ದಿನ ಇಟ್ಕೊಂಡು ಕುಂಡಾಕ ಬರಂಗಿಲ್ಲ ಬಹಳ ತರ ಇಟ್ಕೊಂಡು ಕುಂಡಾಕ ಬರಂಗಿಲ್ಲ ಇದನ್ನ ಆಸಕ್ತಿ ಐತೆ ತಿಳ್ಕೊಂಡ ಏನ್ ಪಂಚಾಕ್ಷರಿ ಮಂತ್ರವನ್ನ ನೋಡಿದ್ ಯಾವಾಗ ಪರಮಾತ್ಮನ ನೆನ್ಸಲ್ ನೋಡು ಅವಾಗ

ಸೃಷ್ಟಿಯೆಲ್ಲ ಮಾಡಿದನು ತಯಾರಿ and this last AHHHHH గా హాల్ <rôlepotopolit> ಕ್ಯಾಲಿ ಏನೋ ತಾಡ್ತಾಳ್ರಿ ಈ ವಿದ್ಯಾ ಸರಸ್ವತಿ ನೀನೆ ಆದಿದೇವಿ ಆದಿನಿ ಆದಿದೇವಿ ನೀನೆ ಸರಸ್ವತಿ ನೀನೇ ಆ ಬ್ರಹ್ಮಾಂಡ ಪುಟ್ಟಿನ ಎಲ್ಲ ಹಾಕಿ ತೆಲಿ ಮೇಲೆ ಮಾಸ್ತರ ಬ್ರಹ್ಮಾಂಡ ಪುಟ್ಟಿನ ಎಲ್ಲ ವಿದ್ಯಾ ಅವ್ರ ಹೊತ್ಕೊಂಡ್ ನಿಂತಾಳಂತ ಆದ್ರ ಬ್ರಹ್ಮಾಂಡ ಪುಟ್ಟಿನ ಹಾಕಿ ತೆಲಿ ಮೇಲೆ ಹಾಕಿ ಅದರ ಮೇಲೆ ನಿಂತಾಳ ವಿದ್ಯಾ ಹೌದು ಬ್ರಹ್ಮಾಂಡ ಎಲ್ಲ ಆಕೆ ತಲೆ ಮ್ಯಾಲ ಐತಂತ ಹೇಳ್ತಿ ಆದ್ರೆ ಆಕೆ ಅದ್ರ ಮ್ಯಾಲೆ ನಿಂತಾಳೆ ಆದ್ರೆ ಬೇಕಲ್ಲ ವಿದ್ಯಾಂಡದಾಗ ಅದು ಹೆಂಗೆ ಹಂಗಾತೈತಿ ಒಬ್ಬಾಕಿ ಇದ್ದಳೆ ಅಂತ ಮಾಸ್ತಾರೆ ಒಂದು ಊರಾಗ ಒಬ್ಬ ಕೆಣ್ ಮಗ್ಳು ಆಕೆ ಗಂಡ ಸತ್ತು ಹತ್ತು ವರ್ಷ ಆಗಿತ್ತು ಗಂಡ ಸತ್ತ ಹತ್ತು ವರ್ಷ ಆಗಿತ್ತು ಹಾಂ ಗಾಂಡ ಸಾತ ಹತ್ತು ವರ್ಷ ಆಗಿತ್ತು ಯಾಕ ಈ ವಿದ್ಯಾನ ಅಂತ ತಿಳ್ಕೊ ಸುಮ ದೃಷ್ಟ ಅಂತ ಹೇಳೋಣ ಯಾಕಂದ್ರ ಗಾಂಡ ಸಾತ ಹತ್ತು ವರ್ಷ ಆಗೈತಿ ಆ ಗಾಂಡ ಸಾತ ಹತ್ತು ವರ್ಷ ಆದ್ಮೇಲೆ ತಾಯಿ ವಿದ್ಯಾ ಬಸರ ಆದ್ರ ಮಾಸ್ತಾರ ಮಾತ್ ಬಸರ ಗಾಂಡ ಸಾತ ಹತ್ತು ವರ್ಷ ಆದ್ಮೇಲೆ ಹೊಟ್ಟಿಲಿ ಆದ್ರಂತ ಎಲ್ಲ ಊರಿಗೆ ಸುದ್ದಿ ಹಾಕ್ತಾರೆ

ಹತ್ತು ವರ್ಷ ಆಗುವ ತಕ್ಕ ಊರಾಗಿನ ಗಂಡು ಮಕ್ಕಳೆಲ್ಲ ಏನು ಸಾತಾರತೈಕೆ ಹ ಈ ವಿಜಯ್ ಯಾಕಂದ್ರೆ ಒಂದು ಕ್ಯಾಲಿ ಹಾಡಿ ಕೊಡೋನು ಮನೋಹರ ಮನೋಹರ ಶಿವನಿಂದ ದೃಷ್ಟಿ ತಯಾರ ಶಿವಾರಾಮ ಪೂಜೆಯ You wanna- NERAKA <laughs> ಬಂದ ನೆಂಥದ ಬರಪುರ ನೆಂಥ ಸುತ್ತ ಜನರ ಗುರು ಲೋಕದ ಬಂದಿತ ಜನರ ಸುತ್ತ ಚಿತ್ರ ಹೂವ ಹರಿದಾರ ಹತ್ತ ಜಾನೆ ಹೋಗಿ ಬಲ್ಲವರ ನೋಡಿ ನೋಡಿ ಹಾಡಿ ಹರಿಸುವರ ಸುತ್ತಲೆಲ್ಲ ಹೂವ ತರಗಾರ ನುಡಿತು ಓಂಕಾರ ಬೇರ ಮಾಯಾ ಎಂಬುದು ಕೆತ್ತ ಬೇರ ವರ್ಮನಿತ್ತ ನೋಡ ಹೆಸರ ತಿಳ ಕುಂತಲ್ಲ ಇದನ ಎಲ್ಲ ಮಲಿಪುರ ಇರು ರಂಗಲ ಮಾಲಿಂಗೇಶ್ವರ್ ಅಂದೋ ಥಿಯೋ ನಕೋಲಾ ಬಸವೇಶ್ವರಂದು ಥ್ಯೋ ನಕೋಲ ಮಲ್ಲಿಕ ಸಾಹಿ